ಅನಿಲ್ ಗೌಡ ಅವರೇ, ನಾನ್ ಕನ್ನಡಿಗ, ಹಾಯ್. ರಿಸಲ್ಟ್ ಯಾವಾಗ ಬರುತ್ತೆ? ವೆಯ್ಟ್ ಮಾಡಬೇಕು. ಸ್ವಲ್ಪ ದಿನದ ತನಕ ಏನು ಅಬ್ಜೆಕ್ಷನ್ ಹಾಕಕ್ ಟೈಮ್ ಕೊಟ್ಟಿದ್ದಾರೆ, ಅದೆಲ್ಲ ಆಗಬೇಕು, ಅದಾದ್ಮೇಲೆ ಬರುತ್ತೆ, ಹೇಳ್ತೀನಿ. ಮೋಸ್ಟ್ಲಿ 10 ಡೇಸ್ ಆಗುತ್ತೆ ಅನ್ನ. ಹಾಯ್ ಬ್ರೋ, ಹಾಯ್ ಹಾಯ್ ಎಲ್ಲರಿಗೂ, ಹಾಯ್ ಎಲ್ಲರಿಗೂ, hi hi. Result in 10 days ಒಳಗೆ ಬರುತ್ತೆ. ಅಬ್ಜೆಕ್ಷನ್ಗೋಸ್ಕರ ಇದು ಮಾಡಿದ್ದಾರೆ. ಬ್ರೋ, ನಾಳೆ ಇಲ್ಲ, day after tomorrow. Late ಆಗೋ ಚಾನ್ಸಸ್ ಇದೆ, ಯಾಕಂದ್ರೆ ಗೌರಿ ಹಬ್ಬ ಏನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸ್ವಲ್ಪ ಲೇಟ್ ಆಗೋ ಸಾಧ್ಯತೆನೂ ಇದೆ. ನೋಡೋಣ, ಸೋಮವಾರ ಆಗ್ಬೋದು. ನಾನು ಯಾಕಂತ ಹೇಳ್ತಾ ಇದ್ದೀನಿ ಅಂದ್ರೆ ನಾಳೆ ನಾಡ್ದು ಬರ್ಬೋದು, ನಾಳೆ ಬರ್ಬೋದು, ಇಲ್ಲ ಗುರುವಾರ ಬರ್ಬೋದು, ಅಂತೂ ಸೋಮವಾರ ಬಂದೇ ಬರುತ್ತೆ. ಸರ್, ಇಷ್ಟು 25 ಸಿಗುತ್ತಾ ಇಲ್ಲ ಹೇಳಿ. ನಾನು ಸುಷ್ಮಿ ನಾಯಕ್ ಅವರೇ, ಹೆಂಗೆ ಅದನ್ನ ಮೆಸೇಜ್ ಹಾಕ್ಬೇಕು ಅಂತ ಹೇಳಿದೀನಿ, ಹಂಗ ಹಾಕಿದ್ರೆ ಮಾತ್ರ ಹೇಳ್ತೀನಿ. ಟ್ರಾವೆಲ್ ಅವರೇ, ಅದೇ ನಾನು ಪೂರ್ತಿ ನೀವು ಯಾವ ಕ್ಯಾಟಗರಿ, ಯಾವ ಯೂನಿವರ್ಸಿಟಿ, UG marks ಎಷ್ಟು, ಇದ್ರಲ್ಲಿ ಮಾರ್ಕ್ಸ್ ಎಷ್ಟು ಅಂತ ಹೇಳಿದ್ರೆ ಮಾತ್ರ ನಾನು ಹೇಳೋದಿಲ್ಲ. ಅಂದ್ರೆ ಸುಮ್ಮನೆ ಹೇಳಕ್ ಆಗಲ್ಲ, ಆಯ್ತಾ? ಅದಕ್ಕೋಸ್ಕರ. ಬ್ರದರ್, ಹೊಸದಾಗಿ PGಗೆ ಅಪ್ಲಿಕೇಶನ್ ಹಾಕಕ್ ಆಗಲ್ವಾ? ಅದೇ ಬಿ ಸ್ಕೀಮಲ್ಲಿ ಹಾಕ್ಬೋದು. I got 27 ಇನ್ ಒಳ್ಳೆ ಮಾರ್ಕ್ಸು. ಗ್ರೂಪ್ 1 ಲೈಫ್ ಸೈನ್ಸ್ ಅಲ್ಲಿ 32 ಬಂದಿದೆ. ಕೀ ಆನ್ಸರ್ ಚೆಕ್ ಮಾಡಿದೆ. MSc ನಾನು ಅದೇ ಹೇಳ್ತಾ ಇದ್ದೀನಿ, ಪರ್ಸೆಂಟೇಜ್ ಹಾಕ್ಬೇಕು, ನೀವು ಯಾವ ಕ್ಯಾಟಗರಿ ಅಂತ ಹಾಕ್ಬೇಕು, ನೀವು ಯಾವ ಯೂನಿವರ್ಸಿಟಿ ಅಂತ ಹಾಕ್ಬೇಕು. ನೀವು ಬರೀ ಇದ್ದಂತ ಹೇಳಿದ್ರೆ ಕಷ್ಟ. Second round application Monday start. ಹೌದು, ಮಂಡೇ ಸ್ಟಾರ್ಟ್ ಅಂತ ಹೇಳಿದಾರೆ. ನೋಡೋಣ. ನಾನು ಕಳೆದ ಹೋದ್ ಸರಿ ಎಲ್ಲ ನೋಡಿರೋದ್ರಿಂದ ಸ್ವಲ್ಪ ಮುಂದೆ ಹೋಗಿತ್ತು, ಈ ಸಲಿನೂ ಹೋಗ್ಬಹುದು, ಗೊತ್ತಿಲ್ಲ, ಬಟ್ ರೆಡಿ ಆಗಿರಿ. ಹೌದು, ನೋಡಿದ್ದೆ ಅನಿಲ್ ಗೌಡ ಅವರೇ. ನನಗೆ ಗೊತ್ತಿರೋ ಪ್ರಕಾರ ಈಗ ಹಬ್ಬ ಬೇರೆ ಬಂದಿರೋದ್ರಿಂದ ಸ್ವಲ್ಪ ಹೋಗೋ ಚಾನ್ಸಸ್ ಇದೆ, ನೋಡೋಣ. ಆದ್ರೆ ರೆಡಿ ಆಗಿರೋಣ. ಬೆಳಗ್ಗೆ ಡೆಡಿಕೇಟೆಡ್ ವಿಡಿಯೋ ಕೂಡ ಬರುತ್ತೆ ಅದ್ರ ಬಗ್ಗೆ. ನೀವು ಇನ್ಫಾರ್ಮೇಶನ್ ಕಳ್ಸಿದ್ದಕ್ಕೆ thank you Manu ಅವರೇ. ಇನ್ಸ್ಟಾ ಐಡಿ ಅಭಿನಂದನ್ ರಾವಣ ಅಂತ, ಕಳೆದ ವಿಡಿಯೋಗಳಲ್ಲಿ ಲಿಂಕ್ ಅಲ್ಲೂ ಇದೆ ಕೂಡ ನೋಡಿ. ಬ್ರೋ, ರಿಸಲ್ಟ್ ಯಾವಾಗ? ಮೇ ಬಿ ಈ ಸೋಮವಾರದೊಳಗೆ ಬಂದೇ ಬರುತ್ತೆ. OBC UG 86, Mysuru university CET 23. ಈಗ ನೀವು ಸಬ್ಜೆಕ್ಟ್ ಹಾಕದ್ನೇ ಬಿಟ್ಬಿಟ್ರಿ. ಟ್ರಾವೆಲ್ PD ಅವರೇ, ಸಬ್ಜೆಕ್ಟ್ನು ಸೇರ್ಸಿ ಹಾಕಿ. Entrance exam I got 27 in P and engineering I got CGPA and my category category 1. ಸಿಗೋ ಚಾನ್ಸಸ್ ಇದೆ ಬೇಬಿ ಆಯುಷ್ ಅವರೇ. ಏನ್ ಅಬ್ಜೆಕ್ಷನ್ ಬ್ರೋ ಅಂದ್ರೆ ಕ್ವಶನ್ ಏನಾದ್ರು ತಪ್ಪಾಗಿದ್ರೆ ಸರಿಯಾಗಿದೆಯಾ ಇಲ್ವಾ ಅಂತ ಹಾಕಿರ್ತಾರೆ ಅಷ್ಟೇ. ನನ್ನ friend Ayush computer science general merit Kuvempu university UG ನಲ್ಲಿ 78, 79, PG CET 29. ನೋಡ್ಬೇಕು, ಒಂದ್ ಸ್ವಲ್ಪ ಡಿಗ್ರಿಲಿ ಒಂದ್ ಸ್ವಲ್ಪ ಕಡಿಮೆ ಇದೆ. ಬೇರೆ ಯೂನಿವರ್ಸಿಟಿ ಆಗಿರೋದ್ರಿಂದ ಬೇರೆ ಯೂನಿವರ್ಸಿಟಿ ಅವ್ರು ಅಪ್ಲೈ ಮಾಡಿರೋದ್ರಿಂದ 50-50 ಆಗ್ಬೋದು ಅಷ್ಟೇ. ಹಾಯ್ ಹಾಯ್. ಹಿಸ್ಟರಿ ಅಪ್ಲಿಕೇಶನ್ ಹಾಕಿದ್ದೀನಿ ಅಣ್ಣ, ರಿಸಲ್ಟ್ಗೆ ಏನು ತೊಂದರೆ ಆಗಲ್ವಾ? ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ. ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗ್ಬೋದು? Maybe October. MSW ಈಗ ನೋಡಿ, ಅದು ಮತ್ತೆ ನಾನು ಆ ಕಮೆಂಟ್ ಓದಕ್ ಹೋಗ್ಬೇಕು, ಅದಕ್ಕೋಸ್ಕರ. UG Mysuru university CET ಒಳ್ಳೆ ಮಾರ್ಕ್ಸ್, ಪ್ರಾಬಬ್ಲಿ ಒಂದು 50% ಸಿಗೋ ಚಾನ್ಸಸ್ ಇದೆ. ಯಾಕಂದ್ರೆ ಈ ಸಲ MSWಗೆ ಭಯಾನಕ ಬೇಡಿಕೆ ಇದೆ, ಆಯ್ತಾ? ಬ್ರದರ್, ಮ್ಯಾನೇಜ್ಮೆಂಟ್ ಕೋಟಾಗೂ ಎಂಟ್ರೆನ್ಸ್ ಎಕ್ಸಾಮ್ ಇದೆಯಾ, ಇಲ್ಲ ನೆಕ್ಸ್ಟ್ ಇಯರ್ ಟ್ರೈ ಮಾಡ್ಬೇಕಾ? ಮ್ಯಾನೇಜ್ಮೆಂಟ್ಗೆ ನಿಮ್ಮ ಡಿಗ್ರಿ ಮಾರ್ಕ್ಸ್ ಇದ್ರೆ ಸಾಕು, ತೊಂದರೆ ಇಲ್ಲ. ಅಣ್ಣ, UG marks 75, CET 31, other university English subject ಮಾಡಬೇಕು. ಒಳ್ಳೆ ಮಾರ್ಕ್ಸು ದೀಪಿಕಾ ಅವರೇ. ಅದರ್ ಯೂನಿವರ್ಸಿಟಿ 31 ಒಳ್ಳೆ ಮಾರ್ಕ್ಸು. ಡಿಗ್ರಿಲಿ ಒಂದು ಸ್ವಲ್ಪ ಕಡಿಮೆ ಆಯ್ತು, ಸಿಗೋ ಚಾನ್ಸಸ್ ಇದೆ, ಆಯ್ತಾ? UG percentage 78, OBC category, life science 50 plus, other university subject microbiology, will I get seat? ಅಂದ್ರೆ ಏನಾಗುತ್ತೆ ಆಲಿಯಾ ಅವರೇ, ನಿಮ್ಮ ಲೈಫ್ ಸೈನ್ಸ್ ಅಲ್ಲಿ ಒಂದೇ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ ಯಾರ್ಯಾರು ಯಾವ್ದಾವ್ದಕ್ಕೆ ಅಪ್ಲೈ ಮಾಡ್ತಾರೆ ಅಂತಾನೆ ಗೊತ್ತಾಗಲ್ಲ. 10ಕ್ಕಿಂತ 15ಕ್ಕಿಂತ ಹೆಚ್ಚು ಸಬ್ಜೆಕ್ಟ್ಗಳಿದೆ. ಕೆಲವ್ರು ಯಾವ್ದಾದ್ರು ಸಿಗ್ಲಿ ಅಂತ ಅಪ್ಲೈ ಮಾಡ್ಬಿಡ್ತಾರೆ, ಅದರಿಂದ ಕೆಲವು ಸೀಟ್ ಹೋಗೋ ಚಾನ್ಸಸ್ ಇರುತ್ತೆ. ನೋಡೋಣ, ಯಾರು ಎಷ್ಟು ಅಪ್ಲೈ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಲೈಫ್ ಸೈನ್ಸ್ ಅಲ್ಲಿ ಅದೊಂದು ಸಮಸ್ಯೆ, ಹೇಳಕ್ ಕಷ್ಟ. ಆಯಣ್ಣ, ನಂದು ಡಿಗ್ರಿ ಸ್ಕೋರ್ 80, CET OBC geography ಯೂನಿವರ್ಸಿಟಿಯಲ್ಲಿ ಸಿಗತ್ತಾ? ಮೈಸೂರು ಯೂನಿವರ್ಸಿಟಿನ ನೀವು ಡಿಗ್ರಿ? ಮೈಸೂರು ಯೂನಿವರ್ಸಿಟಿ ಆದ್ರೆ ಸಿಗುತ್ತೆ. ಡಿಗ್ರಿಲಿ 86 ಇದೆ, CET ಹಿಸ್ಟ್ರಿಲಿ 25 ಮಾರ್ಕ್ಸ್, ಕ್ಯಾಟಗರಿ ST ಸಿಗುತ್ತೆ ಸರ್? ಯಾವ ಯೂನಿವರ್ಸಿಟಿ ಅಂತಾನೂ ಹಾಕಿ. ಮೈಸೂರು ಯೂನಿವರ್ಸಿಟಿ ಆದ್ರೆ ಸಿಗೋ ಚಾನ್ಸಸ್ ಬಹುತೇಕ ಇದೆ. ಅದರ್ ಯೂನಿವರ್ಸಿಟಿ ಆದ್ರೆ ವೆಯ್ಟ್ ಮಾಡಬೇಕು. ಅಣ್ಣ, ಮೈಸೂರು ಯೂನಿವರ್ಸಿಟಿ ಪೊಲಿಟಿಕಲ್ ಸೈನ್ಸ್ ಡಿಗ್ರಿಲಿ 86, PGCET 21, category 1, Kannada ಗ್ರಾಮೀಣ ಮಾಧ್ಯಮ ಇದೆ. ನಾಗುಲೇಟ್ ಅವರೇ, ಅದೇ ನಿಮ್ಗೆ 60% ಗಂಟ ಸಿಗೋ ಚಾನ್ಸಸ್ ಇದೆ. ಬ್ರೋ, ಟೆಲಿಗ್ರಾಮ್ ಅಲ್ಲಿ ಕನ್ನಡ ಪೋಲಿಂಗ್ ಆಗಿದೆಯಲ್ಲ, ಕಟ್ ಆಫ್ ಎಷ್ಟಕ್ಕೆ ಬರುತ್ತೆ ಮೀನ್ಸ್ ಓವರ್ ಆಲ್? ಅನಿಲ್ ಗೌಡ ಅವರೇ, ಕಟ್ ಆಫ್ ಅಂತ ಏನಿರಲ್ಲ, ಬಟ್ ತುಂಬಾ ಕಾಂಪಿಟೇಷನ್ ಇರುತ್ತೆ. ನೀವು 40ರ ಮೇಲೆ ಇರೋದ್ರಿಂದ ನಿಮ್ ಟೋಟಲ್ ಸ್ಕೋರ್ 84 ಚಿಲ್ಲರೆ ಏನೋ ಹಾಕಿದ್ರಿ, ನಿಮ್ಗಂತೂ 100% ಸಿಗುತ್ತೆ. ನನ್ನ ಪ್ರಕಾರ ಅನಿಲ್ ಗೌಡ ಅವರೇ, ನೀವೇ ಟಾಪ್ ಮಾಡ್ಬೋದು, ಟಾಪ್ 3 ಒಳಗೆ ಇರ್ತೀರಾ ನನಗೆ ಗೊತ್ತಿರೋ ಪ್ರಕಾರ.
ನಂದು MSW CET 18 ಬಂದಿದೆ. ನಮ್ದು 3A Bengaluru university. ನಮ್ದು ಡಿಗ್ರಿ ಒಂದು 84 ಬರ್ಬೋದು. ತೇಜುಗೌಡ ಅವರೇ, ತುಂಬಾ ಕಷ್ಟ ಆಯ್ತಾ. CET 25, 26, 28 ತೆಗ್ದಿರೋರೆಲ್ಲ ಮೆಸೇಜ್ ಹಾಕಿದ್ದಾರೆ. ಬಿ ಸ್ಕೀಮಲ್ಲಿ ಟ್ರೈ ಮಾಡಿ. OBC UG 86 Mysuru university, CET MSW. ನೋಡಿ, ಒಬ್ರು 18 ಅಂತ ಹಾಕಿದ್ರೆ, ಒಬ್ರು 23 ಅಂತ ಹಾಕಿದ್ರೆ. ಇವ್ರದ್ದು ಈಗ ನಿಮ್ಮ ತೇಜುಗೌಡ ಅವ್ರಿಗಿಂತ ಟ್ರಾವೆಲ್ PD ಅವ್ರು ಒಂದ್ ಸ್ವಲ್ಪ ಬೆಟರ್. ಬಟ್ ಅವ್ರಿಗೂ ಇವ್ರಿಗೂ ಕಾಂಪಿಟೇಷನ್ ಬರಲ್ಲ, ಯಾಕಂದ್ರೆ ಅವ್ರು ಅದರ್ ಯೂನಿವರ್ಸಿಟಿ, ಅವ್ರು ಮೈಸೂರು ಯೂನಿವರ್ಸಿಟಿ. ಅದೇ ಟ್ರಾವೆಲ್ PD ಅವರೇ ಸಿಗೋ ಚಾನ್ಸಸ್ ಇದೆ ನಿಮ್ಗೆ, ವೆಯ್ಟ್ ಮಾಡಿ, ಸಿಗುತ್ತೆ ಅಂತ ನನ್ನ ಪ್ರಕಾರ. ಮೈಸೂರು university UG 83, CET 33, Kannada 3A caste. ಸಿಂಚೋರೆ ನೋಡಬೇಕು. ಗಂಗೋತ್ರಿ ಸಿಗದೆ ಇದ್ರು ಮಹಾರಾಣಿ ಅಂತೂ ಸಿಕ್ಕೇ ಸಿಗುತ್ತೆ. ಗಂಗೋತ್ರಿ ಸಿಗೋ ಚಾನ್ಸಸ್ ಇದೆ. ಅಣ್ಣ, ರ್ಯಾಂಕಿಂಗ್ಸ್ ಅಲ್ಲಿ ಓನ್ಲಿ PGCET consider ಮಾಡ್ತಾರ? ಇಲ್ಲ, ನಿಮ್ಮ ಡಿಗ್ರಿ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ. ಅಣ್ಣ, ನಾನು ಅನ್ರಿಸರ್ವ್ಡ್ ಕ್ಯಾಟಗರಿ ಕೆಳಗೆ ಬರ್ತೀನಿ. ಫಿಸಿಕ್ಸ್ಗೆ ಬರ್ದಿದ್ದು. ನನ್ನ UG ನಲ್ಲಿ 77, 76 ಇದೆ, CET ನಲ್ಲಿ 28 ಬಂದಿದೆ, ಸಿಗುತ್ತಾ ಗಂಗೋತ್ರಿ? ಸತ್ಯ ಅವರೇ, CET ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ ನೀವು ಫಿಸಿಕ್ಸ್ ಅಲ್ಲಿ. ಬಟ್ ಡಿಗ್ರಿ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೋಡ್ಬೇಕು. ಅನ್ರಿಸರ್ವ್ ಅಲ್ಲಿ GM ಅಲ್ಲಿ ಬರ್ತೀರಾ ಅಂದ್ರೆ ಒಂದ್ ಸ್ವಲ್ಪ ಕಷ್ಟ ಆಯ್ತಾ, ನೋಡೋಣ. ಗ್ರೂಪ್ 1 ಅಲ್ಲಿ ಲೈಫ್ ಸೈನ್ಸ್ ಅಲ್ಲಿ 63 ಬಂದಿದೆ. ಕೀ ಆನ್ಸರ್ ಚೆಕ್ ಮಾಡಿದೆ. MSc botany seat ಸಿಗುತ್ತೆ? ಯಾಕಂದ್ರೆ ನೋಡಿ, ಈಗ ನೀವು ಮಂಡ್ಯ ಯೂನಿವರ್ಸಿಟಿ ನಾನ್ ಕನ್ನಡಿಗ ಅವರೇ, 100ಕ್ಕೆ 36 ತಗೊಂಡಿದ್ದೀರಾ. ಅದರಿಂದ ಸ್ವಲ್ಪ ಕಷ್ಟ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಎಲ್ಲರೂ ಯಾವ್ದ್ಯಾವ್ದು ಬೇಕು ಅದಕ್ಕೆ ಹಾಕ್ಬಿಟ್ಟಿರ್ತಾರೆ. ನೋಡೋಣ, ಲೈಫ್ ಸೈನ್ಸ್ ಅವ್ರಿಗೆ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. 24 in PGE, 94 in UG chemistry subject and category. Mysuru ಯೂನಿವರ್ಸಿಟಿನ Sanjana Gowda ಅವರೇ ನೀವು? ಸಂಜನಾ ಗೌಡ ಅವ್ರು ಮೈಸೂರು ಯೂನಿವರ್ಸಿಟಿನ? ಬ್ರೋ, CGPA 66 ಇದೆ ಅಂಡ್ 26 ಮಾರ್ಕ್ಸ್ CET ಬರುತ್ತೆ ಅಂಡ್ SC category. ಮಾನಸಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತಾ? ಮಂಡ್ಯ ಯೂನಿವರ್ಸಿಟಿ. ನಮ್ದು ಯಾವ ಸಬ್ಜೆಕ್ಟ್ ಸಿದ್ದು ಅವರೇ, ಅದನ್ನು ಹಾಕಿ ಆಯ್ತಾ. ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ನನ್ನ ಹೆಸರು ಏನೋ, ನಾನು ಮೊದಲು ಯೂನಿವರ್ಸಿಟಿ ಹಾಕಿ, ಯೂನಿವರ್ಸಿಟಿ ಆಫ್ ಮೈಸೂರ ಅಥವಾ ಅದರ್ ಯೂನಿವರ್ಸಿಟಿನ, ಡಿಗ್ರಿ ಲಿಸ್ಟು, CET ಇಷ್ಟು, ನನ್ನ ಕ್ಯಾಟಗರಿ ಇದು, ಈ ಸಬ್ಜೆಕ್ಟ್ ಅಂತ ಹಾಕಿ ಆಯ್ತಾ. ಸಿದ್ದು ಅವರೇ, ಸಬ್ಜೆಕ್ಟ್ ಹೇಳಿ, ಹೇಳ್ತೀನಿ. ಅಣ್ಣ, ನಂದು 50% ಇದೆ, CET 25, Manasa seat ಸಿಗುತ್ತೆ ಅದರ್ ಯೂನಿವರ್ಸಿಟಿ. ಯಾವ ಸಬ್ಜೆಕ್ಟ್ ಅಂತ ಹೇಳಿ, ಯಾಕೆ ಹೇಳಿ ಶ್ವೇತಾ ಅವರೇ, ಸಬ್ಜೆಕ್ಟ್ ಹೇಳಿ. ಅಶಿತಾ ಅವರೇ, ಅಣ್ಣ ನಂದು BA 71 ಇದೆ, CET 20 ಬಂದಿದೆ, ಇಂಗ್ಲಿಷ್ ಸಬ್ಜೆಕ್ಟ್ ಸೀಟ್ ಸಿಗುತ್ತಾ ಯೂನಿವರ್ಸಿಟಿಲಿ? ಬಿ ಸ್ಕೀಮ್ ಅಷ್ಟೇ ಸಿಗೋದು, ಕ್ಯಾಟಗರಿನೂ ಹಾಕ್ಬೇಕು. B scheme sir, MCom C 18 CET ಸಿಗ್ಬೋದು, ಅದರ್ ಯೂನಿವರ್ಸಿಟಿ ಕಷ್ಟ. MSW ನೀವೇ ಕಾಂಪಿಟೇಷನ್ ನೋಡಿದ್ರಲ್ಲ ಸಿದ್ದು ಅವರೇ, ಹೆಂಗ ಎಷ್ಟು ಕಾಂಪಿಟೇಷನ್ ಇದೆ ಅಂತ. 26 ಒಂದ್ ಸ್ವಲ್ಪ ಕಡಿಮೆನೇ ಆಯ್ತು, ಅದ್ರಲ್ಲಿ ಬೇರೆ ಅದರ್ ಯೂನಿವರ್ಸಿಟಿ. ಬಿ ಸ್ಕೀಮ್ ಟ್ರೈ ಮಾಡ್ಬೋದು, ಎ ಸ್ಕೀಮ್ ಸ್ವಲ್ಪ ಕಷ್ಟ. ಸೈಕಾಲಜಿಯಲ್ಲಿ ಎಷ್ಟು ಸ್ಕೋರ್ ಇರಬೇಕು ಅಣ್ಣ? ನನ್ಗೆ ಕ್ವಶನ್ ಪೇಪರ್ ನೋಡಿಲ್ಲ, ನೋಡೋಣ. ಅಣ್ಣ, ನಾನು ಲೈಫ್ ಸೈನ್ಸ್ ಜುವಾಲಜಿ, ಅದೇ ಲೈಫ್ ಸೈನ್ಸ್ ಅವರು ಹೇಳ್ತಾರೆ. ಅವ್ರದ್ದು ಏನಪ್ಪಾ ಅಂದ್ರೆ ಒಂದು 15-20 ಸಬ್ಜೆಕ್ಟ್ ಬರೋದ್ರಿಂದ ತುಂಬಾ ಜಡ್ಜ್ ಮಾಡಕ್ ಕಷ್ಟ. ನಮಸ್ತೆ ಸರ್, ಇಮಾಮ್ ಅವರೇ ನಮಸ್ತೆ.
ಬ್ರದರ್, ಎಂಟ್ರೆನ್ಸ್ ಎಕ್ಸಾಮ್ ಬರೆಯದೆ ಅಡ್ಮಿಷನ್ ಆಗ್ಬೋದು? ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಆಗ್ಬೋದು. Subscribe please. Hara Hara Mahadev. Okay. Economics ಮಾತ್ರ ತಗೋಬೇಕಾ? ಎಕನಾಮಿಕ್ ಮಾತ್ರ ತಗೋಬೇಕಾ? ಎಕನಾಮಿಕ್ ಅಂದ್ರೆ ಏನು? ಏನು ವಿದ್ಯಾ ಅವರೇ, ಒಂದ್ ಸ್ವಲ್ಪ ಪೂರ್ತಿ ಮೆಸೇಜ್ ಹಾಕಿ. ಎಂ ಕಾಮ್ದು ಕಟ್ ಆಫ್ ಎಷ್ಟು ಇರುತ್ತೆ? ಈ ಸಲ ಜಾಸ್ತಿನೇ ಇರೋ ಸಾಧ್ಯತೆ ಇದೆ. ಯಾಕಂದ್ರೆ ಈ ಸಲ ಡಿಗ್ರಿಲಿ ಎಂ ಕಾಮ್ ಮಾರ್ಕ್ಸ್ ತಗೊಂಡಿದ್ದಾರೆ ಎಲ್ಲ 9.7, 9.8, 9.9 ಈ ಸಲ. ಉಷಾ ಗೌಡ ಅವ್ರೆ, ಸರ್, ನಂದು ಡಿಗ್ರಿಯಲ್ಲಿ ಆಪ್ಷನಲ್ ಕನ್ನಡ ತಗೊಂಡಿಲ್ಲ. ಸಿಇಟಿ ನಲ್ಲಿ 31 ಇದೆ, ಡಿಗ್ರಿನಲ್ಲಿ 30 ಇದೆ. SC category, Mangaluru university. Optional Kannada ಮಾಡಬೇಕು ಅನ್ಕೊಂಡಿದ್ರೆ ಸೌರವ್ ಅವರೇ, ಅದೇ ಅದಕ್ಕೆ ನೀವು VC ಅವ್ರ ಪರ್ಮಿಷನ್ ತರಬೇಕಾಗತ್ತೆ. ಅಣ್ಣ, ನಾನು ಲೈಫ್ ಸೈನ್ಸ್ ಜುವಾಲಜಿ ಸಿಇಟಿಲಿ 59, UGಲಿ ಜುವಾಲಜಿ ಆಲ್ ಓವರ್ 90. ಅಭಿಲಾಷ ಅವರೇ, 100% ಸಿಗುತ್ತೆ ನಿಮ್ಗೆ. ಬ್ರೋ, B.Ed 1 year ವರ್ಷ ಇಂದ ಸ್ಟಾರ್ಟ್ ಆಗುತ್ತಾ? ನಂದು MSc ಈ ವರ್ಷ ಮುಗ್ದಿದೆ. ನೆಕ್ಸ್ಟ್ ವರ್ಷ 2026-27ಕ್ಕೆ ನಾವು ಒನ್ ಇಯರ್ನ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ ಅಫಿಷಿಯಲಿ. ಬಟ್ ನಿಮ್ಮ ರಿಸ್ಕ್ ಮೇಲೆ. ನಂದು ಮೈಸೂರು ಯೂನಿವರ್ಸಿಟಿ UG marks 8.68, Kannada 40 ಇದೆ, 3B category. ಅದು ಅಲ್ಲದೆ ನಾನು ವಿಜುವಲಿ ಇಂಪೈರ್ಡ್, ಸೊ ಮಾನಸ ಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತಾ? ನಂದಿನಿ KP ಅವರೇ, 100% ಸಿಗುತ್ತೆ ಆಯ್ತಾ? ನಂದಿನಿ ಅವರಿಗೆ ನಿಮ್ಗೆ ಆಲ್ಮೋಸ್ಟ್ ಗಂಗೋತ್ರಿ ಸಿಗುತ್ತೆ. ಮೊಹಮ್ಮದ್ ಇಮಾಮ್ ಎಜುಕೇಶನ್ ಅವರೇ, ನಮಸ್ತೆ ನಮಸ್ತೆ. ಅನಿಲ್ ಗೌಡ ಅವರೇ, thank you ಏನಿಲ್ಲ, ನಿಮ್ ಪರಿಶ್ರಮ ಅಷ್ಟೇ. ಬ್ರೋ, B.Ed 1 year ಈ ವರ್ಷದಿಂದ ಸ್ಟಾರ್ಟ್ ಆಗುತ್ತಾ? ನಂದು MSc next ವರ್ಷದಿಂದ, ಈ ವರ್ಷದಿಂದ ಇಲ್ಲ. ಆಯ್ತು ಸರ್, ನಂದು ಹಿಸ್ಟ್ರಿ CET 23 ಆಗಿದೆ, 73 ಡಿಗ್ರಿ ಇದು. ಅಂಡ್ ಹೈದರಾಬಾದ್ ಕರ್ನಾಟಕ ಇದೆ ನಮ್ದು ST category. Hyderabad Karnataka ಇದ್ರೆ ಸಾಕು ಬದ್ರಿ ಕಿಚ್ಚ ಅವರೇ, ಸಿಗೋ ಚಾನ್ಸಸ್ ಜಾಸ್ತಿ. 70% ಮೇಲೆ ಸಿಗುತ್ತೆ ನಿಮ್ಗೆ, 70% ಸಿಕ್ಕೇ ಸಿಗುತ್ತೆ. ಬ್ರೋ, ರಿಸಲ್ಟ್ ಹೇಗೆ ನೋಡೋದು? ರಿಸಲ್ಟ್ ಅಲ್ಲೇ ಬಿಡ್ತಾರೆ, ಹೇಳ್ತೀನಿ, ರಿಸಲ್ಟ್ ಬರ್ಲಿ. ಎಕನಾಮಿಕ್ಸ್ CET 31, UG 91, Kuvempu university 2A caste. ನಿಮ್ಮ UG marks, CET marks ಚೆನ್ನಾಗಿರೋದ್ರಿಂದ ವಿದ್ಯಾ ಅವರೇ, ಅದರ್ ಯೂನಿವರ್ಸಿಟಿ ಕೋಟಾದಲ್ಲಿ ಸಿಗೋ ಚಾನ್ಸಸ್ ಜಾಸ್ತಿ ಇದೆ. 90% ನಿಮ್ಗೆ ಸಿಗುತ್ತೆ ಅಂತ ಅನ್ಕೋತೀನಿ. ಅದೇ ಬ್ಲಿಶ್ ಅವರೇ, 93 34 ತುಂಬಾ ಒಳ್ಳೆ ಮಾರ್ಕ್ಸ್. ಬಟ್ ಡಿಗ್ರಿಲಿ ಎಷ್ಟು ತೆಗ್ದಿದ್ದೀರಾ, ಯಾವ ಕ್ಯಾಟಗರಿ ಎಲ್ಲ ಮ್ಯಾಟರ್ ಆಗುತ್ತೆ. ಅಣ್ಣ, MSW CET 20, UG marks 88, OBC Bengaluru university seat ಸಿಗುತ್ತಾ? ಕಷ್ಟ. ಅದರ್ ಯೂನಿವರ್ಸಿಟಿ ಅವ್ರು ತುಂಬಾ ಅಪ್ಲೈ ಮಾಡ್ತಾ ಇದಾರೆ ಈ ಸಲ ಮೈಸೂರು ಯೂನಿವರ್ಸಿಟಿಗೆ. ಒಂದ್ ಸ್ವಲ್ಪ ಕಷ್ಟ, ನೋಡೋಣ, ವೆಯ್ಟ್ ಮಾಡೋಣ. 50-50 ಅಂತ ಇಟ್ಕೊಳ್ಳಿ. ಮೈಸೂರು ಯೂನಿವರ್ಸಿಟಿ ಸಂಜನಾ ಗೌಡ ಅವರೇ, ಏನ್ ಈಗ ನೋಡಿ, ಅರ್ಧ ಕಮೆಂಟ್ ಆದ್ಮೇಲೆ ಪೂರ್ತಿ ಕಮೆಂಟ್ ಹಾಕಿ ಬೇಜಾರ್ ಮಾಡ್ಕೋಬೇಡಿ ಸಂಜನಾ ಗೌಡ ಅವರೇ. ಮೈಸೂರು ಯೂನಿವರ್ಸಿಟಿ ನಿಮ್ ಕಮೆಂಟ್ ಅರ್ಧಂಬರ್ಧ ನೆನಪಿದೆ, ಇನ್ನೊಂದ್ಸಲಿ ಹಾಕಿ. ಆ ಕಮೆಂಟ್ ಪೂರ್ತಿ ಗೊತ್ತಾಗ್ತಾ ಇಲ್ಲ. ಆಯಣ್ಣ, CET life science botany CETಲಿ 45, UG botany percentage 97, 2A seat ಸಿಗುತ್ತಾ ಮೈಸೂರು ಯೂನಿವರ್ಸಿಟಿಲಿ?
ಭವ್ಯಶ್ರೀ ಅವರೇ, ಡಿಗ್ರಿಲಿ ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ಬಟ್ you CETಲಿ 45 ಕಡಿಮೆ ಆಯ್ತು 100ಕ್ಕೆ, ಬಟ್ ಸಿಗುತ್ತೆ ನನ್ನ ಪ್ರಕಾರ. ಭವ್ಯಶ್ರೀಗೂ ಭವಿಷ್ಯ ಅವ್ರಿಗೂ ಸಿಗುತ್ತೆ, 99% ಸಿಗುತ್ತೆ ಭವ್ಯಶ್ರೀ ಅವ್ರು ನಿಮ್ಗೆ. MSc chemistry subject ಡಿಗ್ರಿದು 74 ಇದೆ, CET 15 marks. VSKU Ballari university, Ballari Hyderabad ಕರ್ನಾಟಕಕ್ಕೆ ಬರುತ್ತಾ? ಹೈದರಾಬಾದ್ ಕರ್ನಾಟಕದಿಂದ ಹನುಮನ್ಗೌಡ ಅವರೇ ಕಡಿಮೆ ಜನ ಅಪ್ಲೈ ಮಾಡ್ತಾರೆ, ಸಿಗೋ ಚಾನ್ಸಸ್ ಇದೆ. ಏನಾದ್ರು ಹೈದರಾಬಾದ್ ಕರ್ನಾಟಕ ಆದ್ರೆ ಇಲ್ಲ ಬಿ ಸ್ಕೀಮ್ ಅಲ್ಲಿ ತಗೋಬೇಕಾಗುತ್ತೆ. ಅಣ್ಣ, ನಂದು ST category and Kannada medium certificate and ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ ಇದೆ. ನಾವು ದಾವಣಗೆರೆ ಯೂನಿವರ್ಸಿಟಿ ಅಂಡ್ BA 71 and CET 21 ಬಂದಿದೆ ಇಂಗ್ಲಿಷ್ ಸಬ್ಜೆಕ್ಟು. ಸೀಟ್ ಸಿಗುತ್ತಾ ಮಾನಸ 30ರಲ್ಲಿ? ಎ ಸ್ಕೀಮ್ ಕಷ್ಟ, ಎ ಸ್ಕೀಮ್ ಅದೇ 50-50 ಇದೆ. ಅಶಿತಾ ಶ್ರೀನಿವಾಸ್ ಅವರೇ, ಯಾಕಂದ್ರೆ ನಿಮ್ದು CETನೂ ಸ್ವಲ್ಪ ಕಡಿಮೆ ಆಗಿದೆ, ಡಿಗ್ರಿನೂ ಕಮ್ಮಿ ಆಗಿದೆ. ನೋಡೋಣ, 50-50% ಇಟ್ಕೊಂಡಿದೀವಿ ಸರ್. ಪೊಲಿಟಿಕಲ್ ಸೈನ್ಸ್ ಇನ್ನೊಂದು ಹೇಳ್ತಾ ಇದೀನಿ, ನಿಮ್ಮ CET result ಬಂದ್ಮೇಲೆ ಬಹುತೇಕ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ನಿಮ್ಗೆ ಸೀಟ್ ಸಿಗುತ್ತಾ ಇಲ್ವಾ ಅಂತ. ಸರ್, ಪೊಲಿಟಿಕಲ್ ಸೈನ್ಸ್ ಅಲ್ಲಿ CET 18 marks ಇದೆ, ಡಿಗ್ರಿ 86 ಇದೆ, ಮೈಸೂರು ಯೂನಿವರ್ಸಿಟಿ ST category. Sushmi ಅವರೇ, CET marks ಒಂದ್ ಸ್ವಲ್ಪ ಕಮ್ಮಿ ಆಯ್ತು. ಅದೇ ಕ್ಯಾಟಗರಿಲಿ ಏನಾದ್ರೂ ST category ನಿಮ್ಗಿಂತ ಕಡಿಮೆ ಏನಾದ್ರು ತೆಗ್ದಿರೋರು ಇದ್ರೆ ಅಥವಾ ಜಾಸ್ತಿ ತೆಗ್ದಿರೋರು ಇಲ್ಲ ಅಂದ್ರೆ ಸಿಗೋ ಚಾನ್ಸಸ್ ಇದೆ. GM ಅಲ್ಲಂತೂ ಸಿಗಲ್ಲ, ಕ್ಯಾಟಗರಿಲಿ ಏನಾದ್ರು ಸಿಗೋ ಚಾನ್ಸಸ್ ಇದೆ, ಬಟ್ 50-50 ಅಷ್ಟೇ. ಬ್ರೋ, ಕನ್ನಡ CET 42, degree 74 ಇದೆ, ಕ್ಯಾಂಪಸ್ ಸಿಗುತ್ತಾ? ಕ್ಯಾಟಗರಿ ಎಸ್ ಇದು 100% ಸಿಗುತ್ತೆ. ನೀವೇನಾದ್ರೂ ಮೈಸೂರು ಯೂನಿವರ್ಸಿಟಿಲಿ ಡಿಗ್ರಿ ಮಾಡಿದ್ರೆ, ಅದರ್ ಯೂನಿವರ್ಸಿಟಿ ಇದ್ರೆ ನಿಮ್ ಕ್ಯಾಟಗರಿ ಏನು ಮ್ಯಾಟರ್ ಆಗಲ್ಲ. ಬಸವರಾಜ್ ಅವರೇ, ನೀವು ಮೈಸೂರು ಯೂನಿವರ್ಸಿಟಿ ಆದ್ರೆ 100% ಸಿಗುತ್ತೆ. ಬ್ರೋ, ರಿಸಲ್ಟ್ ಹೆಂಗ್ ನೋಡೋದು? ರಿಸಲ್ಟ್ ಎಲ್ಲ ರಿಸಲ್ಟ್ ಯಾರು ಇಲ್ಲಿ ನೋಡಿಲ್ಲ, ಎಲ್ಲ ಕೀ ಆನ್ಸರ್ ನೋಡ್ಕೊಂಡೇ ಮಾತಾಡ್ತಾ ಇದಾರೆ. ನೀವು ಅದೇ ತರ ನೋಡಿ. ರಿಸಲ್ಟ್ ನಾಳೆ ನಾಡ್ದು ಬಹುತೇಕ ಶುಕ್ರವಾರ ಶನಿವಾರ ಬರಲ್ಲ, ಇಲ್ಲಾಂದ್ರೆ ಸೋಮವಾರ. ಬ್ರದರ್, ಎಕನಾಮಿಕ್ಸ್ CET ಅಲ್ಲಿ 17 ಬಂದು ಇದೆ, ಡಿಗ್ರಿಲಿ 82% ಇದೆ. SC category Mysuru ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗುತ್ತಾ? ನೋಡ್ಬೇಕು. ಮಾರ್ಕ್ಸ್ ಕಡಿಮೆ ಆಯ್ತು ಎಕನಾಮಿಕ್ಸ್ಗೆ CETಲಿ. ಆಮೇಲೆ ನೀವು ಮೈಸೂರು ಯೂನಿವರ್ಸಿಟಿನ ಇಲ್ವಾ ಅಂತ ಹೇಳಿ, ಮೈಸೂರು ಯೂನಿವರ್ಸಿಟಿಲಿ ಓದಿ ಇದ್ರೆ 50-50, ಇಲ್ಲಾಂದ್ರೆ ಕಷ್ಟ. ನಿಶ್ಚಿತ ಅವರೇ, ನಿಶ್ಚಿತ. Mysuru university political science UG CET 27 marks seat ಸಿಗುತ್ತಾ? ದರ್ಶನ್ ಅವರೇ, ಕ್ಯಾಟಗರಿ. ಬದ್ರಿ ಕಿಚ್ಚ ಅವರೇ, ರಿಪ್ಲೈ ಮಾಡಿದೀನಿ, ಅಂದ್ರೆ ಆ ಮೆಸೇಜ್ ಬೇಗ ಬರ್ಬೇಕಲ್ವ, ತುಂಬಾ ಜನ ಇದಾರೆ ಇವತ್ತು ಲೈವ್ ಅಲ್ಲಿ, 109 ಜನ ಏನಾದ್ರೆ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಬ್ರೋ, B.Ed 1 year ವರ್ಷ ಇಂದ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಇಯರ್ ಇಂದ ರಿಪ್ಲೈ ಮಾಡ್ತೀನಿ ಕಿಚ್ಚ ಅವರೇ. ಅದರ್ ಯೂನಿವರ್ಸಿಟಿ ಎಂಟ್ರೆನ್ಸ್ 33 ಇದೆ, ಝುವಾಲಜಿ ಅಂಡ್ BSc 75 ಇದೆ, ಕೆಟಗರಿ ಸಿಗುತ್ತಾ ಯೂನಿವರ್ಸಿಟಿ? ಮಾನಸ ಅವರೇ, ಬಹುತೇಕ ನಿಮ್ಗೆ 70% ಸಿಗೋ ಚಾನ್ಸಸ್ ಇದೆ ಅದರ್ ಯೂನಿವರ್ಸಿಟಿ ಆಗಿರೋದ್ರಿಂದ.
ಅಣ್ಣ, CET 36, UG 74, economics, other university outside Karnataka, any chances in Mysuru University? ಖಂಡಿತ ಚಾನ್ಸಸ್ ಇದೆ, ನಿಮಗೆ ಸೀಟ್ ಸಿಗುತ್ತೆ, ಬಟ್ ಫೀಸ್ ಜಾಸ್ತಿ ಅಷ್ಟೇ. ಯೂನಿವರ್ಸಿಟಿ ಆಫ್ ಮೈಸೂರು, ನಾನು ಕ್ಯಾಟಗರಿ ಬಂದು SC, CET ನಲ್ಲಿ 20, UG ನಲ್ಲಿ 87. ಫೈನಾನ್ಷಿಯಲ್ ಸರ್ವಿಸ್, ಫೈನಾನ್ಷಿಯಲ್ ಸರ್ವಿಸ್ ಅಂದ್ರೆ ಕಾಮರ್ಸಾ? ಕಾಮರ್ಸ್ ಫೈನಾನ್ಷಿಯಲ್ ಸರ್ವಿಸಾ? ಅದು ಸಿಗುತ್ತೆ, ಫೈನಾನ್ಷಿಯಲ್ ಸರ್ವಿಸ್ ಸಿಗುತ್ತೆ. ಕಾಮರ್ಸ್ ಒಂದು ಸ್ವಲ್ಪ ಕಷ್ಟ. ಬ್ರೋ, ಕನ್ನಡ ಆಪ್ಷನಲ್ ಮಾತ್ರ UG percentage count ಮಾಡ್ಬೇಕಾ ಬ್ರೋ? ಹೌದು bro. B.Ed 1 year next ವರ್ಷದಿಂದ. ಆಯ್ತು ಸರ್, ನಂದು ಹಿಸ್ಟ್ರಿ 23 ಆಗಿದೆ, ಡಿಗ್ರಿ ಇದೆ, ಹೈದರಾಬಾದ್ ಕರ್ನಾಟಕ ಇದೆ, ನಮ್ದು ST category. Gangotri ಕಾಲೇಜಲ್ಲಿ ಸಿಗುತ್ತಾ ಬದ್ರಿ ಅವರೇ? ಸಿಗುತ್ತೆ, ಆರಾಮಾಗಿರಿ, ತೊಂದರೆ ತಗೊಂಬೇಡಿ, 90% ಸಿಗುತ್ತೆ. ಅಣ್ಣ, ನಂದು UG marks 96 ಇದೆ, CETಲಿ 23, ಕಂಪ್ಯೂಟರ್ ಸೈನ್ಸ್ ಅಲ್ಲಿ SC category ನಮ್ದು. ನಾನು ಓದಿದ್ ಕೂಡ ಮೈಸೂರು ಯೂನಿವರ್ಸಿಟಿ, ನನಗೆ ಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತೆ. ದಲಿತ್ ಹುಡುಗಿ ಅವರೇ, 95% ಸಿಕ್ಕೇ ಸಿಗುತ್ತೆ. ನೀವು CET ಇನ್ನೊಂದು ಸ್ವಲ್ಪ ಪುಷ್ ಮಾಡ್ಬಿಟ್ಟಿದ್ರೆ ಕರೆಕ್ಟ್ ಆಗೋದು, ಬಟ್ ಇವಾಗ್ಲೂ 95% ನಿಮ್ಗೆ ಸೀಟ್ ಸಿಗುತ್ತೆ. ಬ್ರೋ, B.Ed 1 ಇಯರ್ಗೆ ವರ್ಷದಿಂದ ಸ್ಟಾರ್ಟ್ ಆಗುತ್ತಾ? ನಂದು ಈ ವರ್ಷ ಮುಗಿದಿದೆ ನೋಡಿ ಗಗನ್ದೀಪ್ ಅವರೇ, ನೆಕ್ಸ್ಟ್ ವರ್ಷ ಶುರು ಆಗುತ್ತೆ 2026-27ರಲ್ಲಿ, ಈ ವರ್ಷ ಆಗಲ್ಲ. ಡಿಗ್ರಿಲಿ 93, PG 20, MSc CS ಅಲ್ಲಿ ಸೀಟ್ ಸಿಗುತ್ತಾ? ಸ್ಕೀಮ್ ಎ. ಈಗ ನೋಡಿ ಕಾಂಪಿಟೇಷನ್ ಹೇಗಿದೆ ಅಂತ. 96 ತೆಗ್ದಿರೋರು CS ಇಲ್ಲೇ ಇದಾರೆ, CETಲಿ 20 ತೆಗ್ದಿರೋರು ಇಲ್ಲೇ ಇದಾರೆ. ರಾಜ್ ಅವರೇ, ನೋಡೋಣ, ಅವ್ರಿಗೆ SC ಕ್ಯಾಟಗರಿಯಲ್ಲಿ ಸೀಟು ತಗೊಂಡ್ರೆ ನಿಮ್ಗೆ ಸಿಗೋ ಚಾನ್ಸಸ್ ಇದೆ. ಅವ್ರೇನಾದ್ರು GM ಬಂದ್ರೆ ನಿಮ್ಮ ಕ್ಯಾಟಗರಿ ಯಾವ್ದು ಅಂತ ಹೇಳಿಲ್ಲ, ನೋಡೋಣ. ಬ್ರೋ, ರಿಸಲ್ಟ್ ಯಾವಾಗ ಬರುತ್ತೆ? ನಾಳೆ ಅಥವಾ ನಾಡ್ದು, ಇಲ್ಲಾಂದ್ರೆ ಸೋಮವಾರ. ಸರ್, ನಮ್ದು ಡಿಗ್ರಿಲಿ 70%, CETಲಿ 26, ಕ್ಯಾಟಗರಿ ಕುವೆಂಪು ಯೂನಿವರ್ಸಿಟಿ ಮಾನಸ ಗಂಗೋತ್ರಿ ಸೀಟ್ ಸಿಗುತ್ತೆ. ಯಾವ ಸಬ್ಜೆಕ್ಟು ಶ್ರೇಯಾ ಅವರೇ, ಯಾವ ಸಬ್ಜೆಕ್ಟು ಅಂತ ಮೆನ್ಷನ್ ಮಾಡಿ. ಬ್ರೋ, ಕನ್ನಡ CET 42, degree 74 ಇದೆ, ಕ್ಯಾಂಪಸ್ ಸಿಗುತ್ತಾ? ಕ್ಯಾಟಗರಿ SC ಇದು. ನೀವು ಮೈಸೂರು ಯೂನಿವರ್ಸಿಟಿ ಆದ್ರೆ ಸಿಗುತ್ತೆ ಬಸವರಾಜ್ ಅವರೇ, ಮೈಸೂರು ಯೂನಿವರ್ಸಿಟಿ ಆದ್ರೆ 100% ಸಿಗುತ್ತೆ. ಅಣ್ಣ, ಮೈಸೂರು ಯೂನಿವರ್ಸಿಟಿ UG 82 and PG CET 22 and caste SC, MComಗೆ ಗಂಗೋತ್ರಿಯಲ್ಲಿ seat ಸಿಗುತ್ತಾ? ಕಷ್ಟ. CET marks ಸ್ವಲ್ಪ ಕಡಿಮೆ ಇದೆ, UG marks ತುಂಬಾ ಕಡಿಮೆ ಇದೆ. ಶಶಿಕಾಂತ್ ಮಂಜು ಅವರೇ, ಕಷ್ಟ. ಬಿ ಸ್ಕೀಮಲ್ಲಿ ಟ್ರೈ ಮಾಡಿ ನೋಡೋಣ. 82, BA 82, CET 23 ಬಂದಿದೆ, ಹಿಸ್ಟ್ರಿ ಸಬ್ಜೆಕ್ಟ್ OBC seat ಸಿಗುತ್ತಾ? ಮೈಸೂರು ಯೂನಿವರ್ಸಿಟಿ ನಂದು, ಬೆಂಗಳೂರು ಯೂನಿವರ್ಸಿಟಿ. ಅದರ್ ಯೂನಿವರ್ಸಿಟಿಯವರು ಪೊಲಿಟಿಕಲ್ ಸೈನ್ಸ್ಗೆಲ್ಲ ಬರೋದು, ಹಿಸ್ಟ್ರಿಗೆಲ್ಲ ಬರೋದು ಕಡಿಮೆ, ಸಿಗೋ ಚಾನ್ಸಸ್ ಇದೆ. ಪುಷ್ಪ ಅವರೇ, ಪೊಲಿಟಿಕಲ್ ಸೈನ್ಸ್ ಕಟ್ ಆಫ್ ಎಷ್ಟು? ಕಟ್ ಆಫ್ ಅಂತ ಇನ್ನೂ ಏನೂ ಹೇಳಿಲ್ಲ. ಬ್ರೋ, ಮಹಾರಾಣಿ ಕಾಲೇಜಲ್ಲೂ ಗೌರ್ಮೆಂಟ್ ಸೀಟ್ ಸಿಗುತ್ತಾ? ಹೌದು ಸಿಂಚು ಅವರೇ, ಮಹಾರಾಣಿ ಕಾಲೇಜಲ್ಲೂ ಗೌರ್ಮೆಂಟ್ ಇದೆ, ಅದಲ್ಲದೆ ಕುವೆಂಪು ನಗರದಲ್ಲೂ ಇದೆ, ಆಯ್ತಾ? ಬ್ರೋ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಒಂದ್ಸಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ. ಬೆಳಗ್ಗೆ ನೀವು ಎದ್ದ ತಕ್ಷಣ ವಿಡಿಯೋ ಬಂದಿರುತ್ತೆ ನೋಡಿ. ಬ್ರೋ, ನಂದು PG CET 34 ಇದೆ, UG ಅಲ್ಲಿ 95% ಇದೆ, ಜುವಾಲಜಿ ಸೀಟ್ ಸಿಗುತ್ತಾ? ಸ್ನೇಹ ಅವರೇ, ಸಿಗುತ್ತೆ. ಅಣ್ಣ, OBC 2A category ಕೆಳಗೆ ಫಿಸಿಕ್ಸ್ CET ಬರ್ದಿರೋದು, UG ನಲ್ಲಿ 91 ಅಂಡ್ CET ನಲ್ಲಿ 23 ಬಂದಿದೆ, ಗಂಗೋತ್ರಿ ಸಿಗುತ್ತಾ?
UG ಇಲ್ಲಿ ಒಳ್ಳೆ ಮಾರ್ಕ್ಸ್ ಇದೆ. ನೀವು ಮೈಸೂರು ಯೂನಿವರ್ಸಿಟಿ ಆದ್ರೆ ಸಿಗೋ ಚಾನ್ಸಸ್ ಇದೆ ಸತ್ಯ ಅವರೇ. ಅಣ್ಣ, application science degree and CET ಇಂದ 64% ಇರೋದ್ರಿಂದ ಬಿ ಸ್ಕೀಮ್ ಅಲ್ಲಿ ಕನ್ಫರ್ಮ್ ಸೀಟ್ ಸಿಗುತ್ತಾ? ಬಿ ಸ್ಕೀಮ್ಗೆ ನಿಮ್ ಡಿಗ್ರಿ ಮಾರ್ಕ್ಸ್ ಮಾತ್ರ, ಬಿ ಸ್ಕೀಮ್ಗೆ ನಿಮ್ ಡಿಗ್ರಿ ಮಾರ್ಕ್ಸ್ ಮಾತ್ರ ಕೌಂಟ್ ಆಗುತ್ತೆ. ನೋಡೋಣ, ಎ ಸ್ಕೀಮ್ ಅಲ್ಲಿ ತಗೊಳ್ಳಿ. ಯಾಕೆ ಬಿ ಸ್ಕೀಮ್ಗೆ ಹೋಗ್ತಾರೆ? ಎ ಸ್ಕೀಮ್ ಅಲ್ಲೇ ಸಿಗೋ ಚಾನ್ಸಸ್ ಇದೆ. ಯಾಕೆ ನಾಗಲಿಟ್ ಅವರೇ ಬಿ ಸ್ಕೀಮ್ ಕಡೆ ಹೋಗ್ತಾರೆ? ಎ ಸ್ಕೀಮ್ ತಗೊಳ್ಳಿ. ಆಯಣ್ಣ ನಮಸ್ಕಾರ. ಸುದೀಪ್, ನನ್ನದು ಎಲ್ಲದೂ ಸೇರಿ 60.71 ಇದೆ. ನಾನು ST ವಿದ್ಯಾರ್ಥಿ. ನಾನು ಪದವಿ ಓದಿದ ಕಾಲೇಜು ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಗೆ ಬರುತ್ತದೆ. ನನ್ನ ಬಳಿ ಗ್ರಾಮೀಣ ಮತ್ತು ಕನ್ನಡ ಮಾನಸ ಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತಾ? ಈಗ ನೋಡಿ, ಯಾವ ಸಬ್ಜೆಕ್ಟ್ ಅಂತ ಸುದೀಪ್ ಅವರು ಹೇಳೋದ್ ಮರ್ತ್ಬಿಟ್ರು. ಹೇಳಿ ಸುದೀಪ್ ಅವರು, ಯಾವ ಸಬ್ಜೆಕ್ಟ್ ಅಂತ ನೆನ್ಪಿಟ್ಕೊಂಡಿರ್ತೀನಿ. 60.71 ಯಾವ್ದು ಅಂತ ಹೇಳಿ. ಡಿಗ್ರಿ 86.40. ಹಿಂಗ ಹಾಕಿದ್ರೆ ಹೆಂಗೆ ಇಮಾಮ್ ಅವರೇ? ಡೈಲಿ ವಿಡಿಯೋ ನೋಡ್ತೀರಾ ನೀವು, ತಪ್ಪದೆ ಬರ್ತೀರಾ, ಸರಿಯಾಗಿ ಹಾಕ್ಬಿಡ್ತಾನೆ. ಬ್ರದರ್, ಮ್ಯಾನೇಜ್ಮೆಂಟ್ ಕೋಟಾಲಿ MScಗೆ ಫೀಸ್ ಎಷ್ಟು ಆಗ್ಬೋದು? ಡೆಪ್ತ್ ಆಫ್ ಫೀಲ್ಡ್ ಅವರೇ, ಒಂದು ವಿಡಿಯೋನು ಮಾಡಿದ್ದೀನಿ ಅದ್ರ ಬಗ್ಗೆ, ಫೀಸ್ ಸ್ಟ್ರಕ್ಚರ್ ಎಷ್ಟಾಗ್ಬೋದು ಅಂತ. ಟೆಲಿಗ್ರಾಮ್ ಅಲ್ಲಿ PDF ಕೂಡ ಹಾಕಿದ್ದೀನಿ, ಒಂದ್ ನೋಡಿ. ಬ್ರೋ, ಕನ್ನಡ CET 42 degree, ಅದೇ ಕ್ಯಾಂಪಸ್ ಸಿಗುತ್ತೆ ಹೇಳದ್ನಲ್ಲ, ನೀವು ಮೈಸೂರು ಯೂನಿವರ್ಸಿಟಿಲಿ ಹೋದ್ರೆ ಸಿಗುತ್ತೆ. ಬ್ರೋ, UG 87, CET 100ಕ್ಕೆ 50, English subject OBC RCUB university ಮಾನಸ ಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತಾ? ಕಷ್ಟ. 25 ಕ್ವಶನ್ ಸರಿ ಮಾಡಿದೀರಾ ಅಶ್ವಿನಿ ಅವರೇ. ಅದರ್ ಯೂನಿವರ್ಸಿಟಿ ಕಾಂಪಿಟೇಷನ್ ಇರುತ್ತೆ, ನೋಡೋಣ, ಸಿಗುತ್ತೆ ಅಂತ ಅನ್ಕೊಳ್ಳಿ ಒಂದು 70%. MComದು ಕೀ ಆನ್ಸರ್ ಬಿಟ್ಟವರ? ಬಿಟ್ಟಿದ್ದಾರೆ, ನೆನ್ನೆನೆ ಬಿಟ್ಟಿದ್ದಾರೆ. ಅಣ್ಣ, ಮಂತ್ ಚೆನ್ನಾಗಿ ಆಗಿದೆ, ಚೆನ್ನಾಗಾಗಿದೆ. CET application ಹಾಕುವಾಗ ಏನು ಪ್ರಾಬ್ಲಮ್ ಆಗಲ್ವಾ? ಮಂತ್ ಚೇಂಜ್ ಆಗಿದೆ, ಏನ್ ಮಂತ್ ಚೇಂಜ್ ಆಗಿದೆ ಬ್ರೋ? ಕನ್ನಡ CET 42. ಅದೇ ಇವರು ಎಷ್ಟು ಮಾರ್ಕ್ಸ್ ಹಾಕಿದ್ರ ಬಸವರಾಜ್ ಅವರೇ. ಅಣ್ಣ, ನಂದು UGಲಿ 50, CET ಅಲ್ಲಿ 25, category 3A, MSc maths other university. ಅಣ್ಣ, ಮಾನಸ ಗಂಗೋತ್ರಿ ಸೀಟ್ ಸಿಗುತ್ತಾ? ಕಷ್ಟ ಶ್ವೇತಾ ಅವರೇ. ರಿಪ್ಲೈ ಮಾಡಿ ಬ್ರೋ. ಬಸವರಾಜ್ ಅವರೇ, ಹೇಳ್ತಾ ಇದೀನಲ್ಲ ಅವಾಗಿಂದ, ನಿಮ್ಗೋಸ್ಕರನೇ ಹೇಳ್ತಾ ಇದೀನಿ. ನೀವು ಮೈಸೂರು ಯೂನಿವರ್ಸಿಟಿ ಆದ್ರೆ ಖಂಡಿತ ಸಿಗುತ್ತೆ ಬ್ರೋ. ನಂದು ಎಕನಾಮಿಕ್ಸ್ CET 24, UG 94, seat ಸಿಗುತ್ತಾ? ಎಕನಾಮಿಕ್ಸ್ ಸಿಗುತ್ತೆ ಪವನ್ ಅವರೇ, ಸಿಗುತ್ತೆ. MSc maths subject ಡಿಗ್ರಿದು 91% ಇದೆ. CET 18 marks, Maharani cluster university, 1 to 10 Kannada medium, OBC category ಅಣ್ಣ. ಮ್ಯಾಥ್ಸ್ CET ಸ್ವಲ್ಪ ಕಡಿಮೆ ಆಯ್ತು, ನೋಡ್ಬೇಕು ಸೌಜನ್ಯ ರೆಡ್ಡಿ ಅವರೇ, ಒಂದ್ ಸ್ವಲ್ಪ ಕಡಿಮೆ ಆಯ್ತು ಯಾಕೋ CET. ಡಿಗ್ರಿಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ರ, CET ಯಾಕೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. 60-40 ಅನ್ಕೊಳ್ಳಿ, 60% ಸಿಗುತ್ತೆ ಅನ್ಕೊಳ್ಳಿ. ಬ್ರೋ, CET exam ಆಗಿದೆ, ನೆಕ್ಸ್ಟ್ ಸೆಕೆಂಡ್ ರೌಂಡ್ ಇದೆಯಾ? CET ಹೇಳ್ತೀನಿ, ಅದಕ್ಕೆ ವಿಡಿಯೋ ಮಾಡ್ತೀನಿ. ಆಯ್ತು ಸರ್, ನಂದು CET 23 ಆಗಿದೆ ಅಂಡ್ 73 ಡಿಗ್ರಿ ಇದು, ಹೈದರಾಬಾದ್ ಕರ್ನಾಟಕ, ಇದು ST category. Badri Kichcha ಅವರೇ ಸಿಗುತ್ತೆ, ಸಿಗುತ್ತೆ, ಸಿಗುತ್ತೆ. ಬದ್ರಿ ಕಿಚ್ಚ ಅವರೇ ಸಿಗುತ್ತೆ. ಎ ಸ್ಕೀಮ್ ಅಲ್ಲಿ ಆದ್ರೆ MSc geography fees ಎಷ್ಟು? ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ರಾಜೇಶ್ವರಿ ಅವರು, ನೋಡ್ಕೊಂಡ್ ಬನ್ನಿ. ಇಲ್ಲಿ ಇದನ್ನು ಓಪನ್ ಮಾಡಿರೋದ್ರಿಂದ ನಾನು ಯಾವುದೇ ತರ ಫೀಸ್ ಸ್ಟ್ರಕ್ಚರ್ ಹೇಳಕ್ ಆಗಲ್ಲ.
ಅಣ್ಣ, CET 36 UG other university outside of Karnataka. ಅದೇ ಹೇಳಿದ್ನಲ್ಲ ಕೃಷ್ಣ ಪ್ರಿಯಾ ಅವರೇ, there is a chance, but ನೀವು ಫೀಸ್ ಜಾಸ್ತಿ ಕಟ್ಟಿದ್ರೆ ಅಂದ್ರೆ ಖಂಡಿತ ಸಿಗೋ ಚಾನ್ಸಸ್ ಇದೆ. 3B category 34 50ಕ್ಕೆ ಅಣ್ಣ, UG ಅಲ್ಲಿ 85% ಇದೆ. ನೀವು ಮೈಸೂರು ಯೂನಿವರ್ಸಿಟಿ ಯಾವ ಯೂನಿವರ್ಸಿಟಿನೂ ಹಾಕಿ ಬ್ರದರ್. ಎಕನಾಮಿಕ್ ಸಿಟಿನಲ್ಲಿ 17 ಬಂದಿದೆ, 82. ನಿರ್ಷಿತಾ ಅವರೇ, ಹೇಳಿದ್ದೀನಿ ಪದೇ ಪದೇ, ಎಲ್ಲ ಜಾಸ್ತಿ ಕಮೆಂಟ್ಗಳು ಆಗ್ತಾ ಇದ್ರ. ಪೊಲಿಟಿಕಲ್ ಸೈನ್ಸ್ ಕಟ್ ಆಫ್ ಎಷ್ಟು ಇನ್ನೂ ಹೇಳಿಲ್ಲ sir. Other university OBC MCom degree CGP 18. ಮೈಸೂರಲ್ಲಿ ಸಿಗೋದು ಕಷ್ಟ, ಬೇರೆ ಕಾಲೇಜಲ್ಲಿ, ಗಂಗೋತ್ರಿ ಬಿಟ್ಟು ಬೇರೆ ಕಾಲೇಜಲ್ಲಿ ಸಿಗುತ್ತೆ. ಅಣ್ಣ, ನಂದು 72 ಇದೆ CEಟಿಯಲ್ಲಿ. MSWಗೆ ಸೀಟ್ ಸಿಗುತ್ತಾ? ನೋಡಿ, ಯಾವ ಯೂನಿವರ್ಸಿಟಿಲಿ ಓದಿದ್ದು ಅಂತ ಹಾಕಿಲ್ಲ, ಇದೇ ಕಷ್ಟ ಆಗೋದು. KR movie ಮುಡಿ ಅವರೇ, ಪೂರ್ತಿ ಹಾಕಿ. MCom result ಯಾವಾಗ ಅಣ್ಣ ಮತ್ತು seat first round and second round, third round ಯಾವಾಗ ಇರುತ್ತೆ? ರಿಸಲ್ಟ್ ಬಂದು ಎಷ್ಟು ದಿನಕ್ಕೆ ಫಸ್ಟ್ ರೌಂಡ್ ಇರುತ್ತದೆ? ಬೆಳಗ್ಗೆ ವಿಡಿಯೋ ಬರುತ್ತೆ, ತಪ್ಪದೆ ನೋಡಿ ವಿವೇಕ್ ಅವರೇ, ಬೆಳಗ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಬ್ರದರ್, ಎಕನಾಮಿಕ್ಸ್ ಅಲ್ಲಿ 75 ಬಂದಿದೆ, ಡಿಗ್ರಿಯಲ್ಲಿ 82% ಇದೆ. SC category Mysuru ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗುತ್ತಾ? ಮೈಸೂರು ಯೂನಿವರ್ಸಿಟಿಲಿ ಓದಿದ್ರೆ ಸಿಗೋ ಚಾನ್ಸಸ್ ಇದೆ ನಿಶ್ಚಿತ ಅವರೇ. ನಿಶ್ಚಿತ ಅವರು 20 ಕಮೆಂಟ್ ಮಾಡಿದ್ದಾರೆ ಅನ್ಸುತ್ತೆ. ಡಿಗ್ರಿಯಲ್ಲಿ 90, CET ಅಲ್ಲಿ ಓನ್ಲಿ 20. ಮಾನಸಗಂದ್ರಲ್ಲಿ ಸೀಟ್ ಸಿಗುತ್ತಾ ಸಿಗಲ್ವಾ? 3B category ಯಾವ ಸಬ್ಜೆಕ್ಟ್ಗೆ ಅಂತ ಹೇಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಕಾವ್ಯ ಶೈವ ಅವರೇ. ಸರಿ, ಇವಾಗ ಎಲ್ಲರೂ ಇದನ್ನ ಕೇಳ್ತಾ ಇದಾರಲ್ವಾ, ಸುಮಾರು ಕಮೆಂಟ್ ಓದಿದ್ದು ಮಿಸ್ ಆಗ್ತಾ ಇದೆ. ಏನಾಗ್ತಾ ಇದೆ ಅಂದ್ರೆ ಕೇಳಿಸ್ಕೊಳ್ಳಿ, ಬೇಜಾರ್ ಮಾಡ್ಕೊಂಬಿಡಿ, ಯಾಕಂದ್ರೆ ಈಗ ನಾನು ಶ್ರಮ ಪಟ್ಟು ವಿಡಿಯೋ ಮಾಡ್ತಾ ಇರ್ತೀನಲ್ವಾ, ಮಿಸ್ ಆಗ್ತಾ ಇದೆ. ಏನಂದ್ರೆ ಸುಮಾರು ಜನ ಕ್ಯಾಟಗರಿ ಆಗ್ತಾ ಇಲ್ಲ, ಯಾವ ಯೂನಿವರ್ಸಿಟಿಲಿ ಓದಿದೀನಿ ಆಗ್ತಾ ಇಲ್ಲ, ಸರಿನಾ? ನಾನು ಬೆಳಗ್ಗೆ 7 ಗಂಟೆಗೆ ಲೈವ್ ಬರ್ತೀನಿ, ಬೆಳಗ್ಗೆ 7 ಗಂಟೆಗೆ ಲೈವ್ ಬರ್ತೀನಿ. ಆದ್ರೆ ನೀವು ಯಾವ ತರ ಕಮೆಂಟ್ ಮಾಡ್ಬೇಕು ಅಂದ್ರೆ ಯಾವ ಕ್ಯಾಟಗರಿ ಬರ್ಕೊಳ್ಳಿ, ನಾನು ಬರ್ದು ಬೇಕಾದ್ರೆ ತೋರಿಸ್ಬಿಡ್ತೀನಿ. ಯಾಕಂದ್ರೆ ಇವಾಗ ಸುಮಾರು ಕಮೆಂಟ್ ಓದಿ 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 ಅದಕ್ಕೆ ರಿಪ್ಲೈ ಕೊಟ್ಟು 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 ಹೇಳ್ತಾ ಇದ್ದೀನಿ, ಆದ್ರೂ ಕೂಡ ಅದೇ ಅದೇ ಕಮೆಂಟ್ ಬರ್ತಾ ಇದೆ. ಒಂದ್ ಕಮೆಂಟ್ ಹಾಕ್ಬಿಟ್ಟು ಬಿಟ್ಬಿಡಿ, ಆಯ್ತಾ? ಇವಾಗ ಸುಮಾರು ಜನ ಈಗ ನೋಡ್ಕೊಳ್ಳಿ, ಮೊದಲು ಯಾವ ಸಬ್ಜೆಕ್ಟ್ ಅಂತ ಹಾಕಿ, ಅದಾದ್ಮೇಲೆ CET marks ಹಾಕಿ, ಅದಾದ್ಮೇಲೆ UG marks ಹಾಕಿ, ಅದಾದ್ಮೇಲೆ ನಿಮ್ದು ಯಾವ ಯೂನಿವರ್ಸಿಟಿ ಅಂತ ಹಾಕಿ, ಆಯ್ತಾ? ಯಾವ ಕ್ಯಾಟಗರಿ ಅಂತ ಹಾಕಿ, ಆಯ್ತಾ? ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಒಂದನ್ ಬಿಟ್ರು ನನ್ಗೆ ಹೇಳಕ್ಕಾಗಲ್ಲ, ಆಯ್ತಾ? ಬೆಳಗ್ಗೆನೆ ಲೈವ್ ಮಾಡ್ತೀನಿ, ಆಯ್ತಾ? ಇವಾಗ ಬೆಳಗ್ಗೆನೆ ಲೈವ್ ಮಾಡ್ತೀನಿ. ಎಲ್ಲರೂ ಬಂದು ಜಾಯ್ನ್ ಆಗಿ ಇದೇ ತರ ಕಮೆಂಟ್ ಹಾಕಿ. ಈಗ ನಂಗೆ ಬೇಜಾರೇ ಆಗೋಯ್ತು, ನೀವು ಎಲ್ಲ ಅರ್ಧ ಅರ್ಧ ಹಾಕಿ ಸುಮಾರು ಪ್ರಶ್ನೆಗೆ ಉತ್ತರ ಹಾಕಿ ಆಮೇಲೆ ಒಂದೇ ಕಮೆಂಟ್ ಮಾಡಿ. ಎಲ್ಲದಕ್ಕೂ ರಿಪ್ಲೈ ಮಾಡ್ಬೇಕು ಅಂದ್ರೆ ಎಲ್ಲದಕ್ಕೂ ಈಗ ನೋಡಿ 100 ಮೆಸೇಜಿಗೆ ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿ ರಿಪ್ಲೈ ಎಷ್ಟು ಕ್ವಶನ್ಗಳು ಬಂದಿದೆ, ನಾನು ಎಲ್ಲಾ ದಿನ ಎಲ್ಲಾ ಕ್ವಶನ್ಗೂ ರಿಪ್ಲೈ ಮಾಡ್ತಿದ್ದೆ. ಒಬ್ಬೊಬ್ರದ್ದು 20-20 ಕ್ವಶನ್ ಬರ್ತಾ ಇದೆ, ಒಬ್ಬೊಬ್ರದ್ದು 25 ಕ್ವಶನ್ ಬರ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ನಾನು ಕೂಡ ನಾಳೆ ಹೋಗಿ 5ರಿಂದ 6 ಅವರ್ ಪಾಠ ಮಾಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಬೆಳಗ್ಗೆನೆ ಲೈವ್ ಬರ್ತೀನಿ. ಈಗ ಲೈವ್ನ ಎಂಡ್ ಮಾಡ್ತೀನಿ ನಾನು, ಬೇಜಾರ್ ಮಾಡ್ಕೊಂಬಿಡಿ ಯಾರು. ಯಾಕಂದ್ರೆ ಅದೇ ಇನ್ನು ನಿಮ್ಗೆ ಕರೆಕ್ಟಾಗಿ ಹೆಂಗೆ ಹೇಳಿ ಅಂತ ಹೇಳಿದ್ರೆ ನಾನು ಹೇಳ್ತಾ ಇಲ್ಲ ನೀವು, ಅದಕ್ಕೋಸ್ಕರ ಅಷ್ಟೇ. ಬೆಳಗ್ಗೆ ಯಾವ ಮಾದರಿ ಹೇಳಿದ್ನೋ ಅದೇ ಮಾದರಿಯಲ್ಲಿ ಮೆಸೇಜ್ ಹಾಕಿ, ಆಯ್ತಾ? ಬೆಳಗ್ಗೆನೆ ಲೈವ್ ಬರ್ತೀನಿ 7 ಗಂಟೆಗೆ. ಎಲ್ರಿಗೂ thank you, ಆಯ್ತಾ? ಯಾರು ಬೇಜಾರು ಮಾಡ್ಕೊಂಬೇಡಿ ನೀವು ಇದ್ರ ಪ್ರಕಾರ ಆಗ್ತಾ ಇಲ್ಲ. ಯಾಕಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಬೇಕಾದ್ರೆ ಎಲ್ಲರೂ ಹೋಗಿ ಈಗ ಮೆಸೇಜ್ ಹಾಕಿ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ಒಂದೊಂದು ಕ್ವಶನ್ 20-20 ಸರಿ ಬರ್ತಾ ಇದೆ, ನಾನು repeat answer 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 ಕೊಡ್ತಾ ಇದ್ದೀನಿ, ಆಯ್ತಾ? ಅದೇ ಕಷ್ಟ ಆಗ್ತಾ ಇರೋದು. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಈಗ ಹೋಗಿ ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ ನಾನು, ಆಯ್ತಾ? ಕ್ಯಾಟಗರಿ ಎಲ್ಲ ಕರೆಕ್ಟಾಗಿ ಹಾಕಿ. ನಾನು ಈಗ ನೀವು ನನ್ನ ಕಷ್ಟ ಅರ್ಥ ಮಾಡ್ಕೊಬೇಕು, ಆಯ್ತಾ? ಆಯ್ತಾ? ಎಲ್ರಿಗೂ thank you, ಒಳ್ಳೇದಾಗ್ಲಿ. ಬೆಳಗ್ಗೆನೆ ಲೈವ್ ಬರ್ತೀನಿ. ಈಗ ಯಾರ್ಯಾರು ಡೌಟ್ ಇದೆ ಅವ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ. ಇವಾಗ ಬರ್ತೀನಿ, ಮೊಬೈಲ್ ಪ್ರಾಬ್ಲಮ್ ಇತ್ತು ರೋಹನ್ ಅವರೇ, ಇವಾಗ ಬರ್ತೀನಿ. ಈಗ ಬಂದು ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ, ಆಯ್ತಾ? ಬೆಳಗ್ಗೆ ಲೈವ್ ಬರ್ತೀನಿ, ಯಾಕಂದ್ರೆ ಮೊಬೈಲ್ ಕೂಡ ಕ್ಲಾರಿಟಿನೂ ಇಲ್ಲ, ಮತ್ತೆ ಈ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಬಾಯ್ ಬಾಯ್. ಎಲ್ಲ ಮೆಸೇಜ್ ಹಾಕಿ ಬೆಳಗ್ಗೆ ಲೈವ್ ಬರ್ತೀನಿ.